ಮಹಾಲಿಂಗಪುರದ ಕೆಎಲ್ಇ ಕಾಲೇಜು ಎದುರುಗಡೆ ಮೈದಾನದಲ್ಲಿ ನಮೋ ಬ್ರಿಗೇಡ್ ಆಶ್ರಯದಲ್ಲಿ ನಮೋ ಭಾರತ ಕಾರ್ಯಕ್ರಮವನ್ನು ಪ್ರಖರ ವಾಗ್ಮಿ ಚಕ್ರವರ್ತಿ ಸೂಲಿಬೆಲೆಯವರು ಭಾರತ ಮಾತೆ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಚಾಲನೆ ನೀಡಿ ಮಾತನಾಡಿ, ಭಾರತ ಈಗ ಜಾಗತಿಕ ಮಟ್ಟದಲ್ಲಿ ಸದೃಢವಾಗಿ ಬೆಳೆಯುತ್ತಿದೆ. ಹಾಗಾಗಿ ಭಾರತೀಯರು ತಲೆ ಎತ್ತಿ ನಿಲ್ಲುವಂತಾಗಿದೆ. ಭಾರತ ಐದನೇ ಆರ್ಥಿಕ ಶಕ್ತಿಯಾಗಿದ್ದು ಮುಂದಿನ ಮೂರು ವರ್ಷಗಳಲ್ಲಿ ಮೂರನೇ ಸ್ಥಾನಕ್ಕೆ ನಿಲ್ಲುವುದಾಗಿ ಮೋದಿ ಭರವಸೆ ನೀಡಿದ್ದಾರೆ. ಅತ್ತ ಪಾಕಿಸ್ತಾನ ದಿವಾಳಿಯಾಗಿದೆ. ಜಗತ್ತಿನ ಎಲ್ಲ ರಾಷ್ಟ್ರಗಳು ಭಾರತದತ್ತ ಒಲವು ತೋರಿಸುತ್ತಿವೆ. ದೇಶದಲ್ಲಿ ರೈತಾಪಿ ಸೇರಿದಂತೆ ಕೂಲಿ ಮಾಡುವವರು ಡಿಜಿಟಲ್ ಪೇಮೆಂಟ್ ಬಳಸುತ್ತಿದ್ದಾರೆ. ಸೈನಿಕ ಸೈನಿಕ ಶಕ್ತಿಗೆ ಬಲ ತುಂಬಿ ಪಾಕಿಸ್ತಾನದಲ್ಲಿರುವ ಉಗ್ರಕೋರನ್ನ ಮೋದಿ ಸರ್ಕಾರ ನಿರಂತರವಾಗಿ ಹೊಡೆದುರುಳಿಸುತ್ತಿದೆ. ಆದರೆ ಕಾಂಗ್ರೆಸ್ ಧೋರಣೆಗಳು ವೋಟ್ ಬ್ಯಾಂಕ್ಗಾಗಿ ಮುಸ್ಲಿಮರ ಓಲೈಕೆಯತ್ತ ಸಾಗುತ್ತಿವೆ. ಹಾಗಾಗಿ ಕಾಂಗ್ರೆಸ್ ತುಷ್ಟೀಕರಣ ರಾಜಕಾರಣಕ್ಕೆ ಸರ್ಕಾರದ ಬೊಕ್ಕಸಕ್ಕೆ ಬರೆ ಬೀಳುತ್ತಿದೆ ಎಂದು ಅವರು ಹೇಳಿದರು. ಶುಕ್ರವಾರ ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಂಜೆ ಎಂಟು ಗಂಟೆಗೆ ನಡೆದ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಹುಕ್ಕೇರಿಯ ಅಭಿನವ ಮಂಜುನಾಥ್ ಶ್ರೀ ವಹಿಸಿಕೊಂಡು ಮಾತನಾಡಿ, ದೇಶ ನಿರ್ಮಾಣಕ್ಕೆ ಕೈಜೋಡಿಸೋಣ, ದೇವಸ್ಥಾನಕ್ಕೆ ನೋಟ್ ಹಾಕಿದ್ರೂ ಪರವಾಗಿಲ್ಲ, ವೋಟ್ ಹಾಕೋದು ಮರಿಬೇಡಿ ಎಂದು ಮತದಾನ ಜಾಗೃತಿಯನ್ನು ನೀಡಿದರು. ಇದೇ ಸಂದರ್ಭದಲ್ಲಿ ದಿವಂಗತ ನೇಹಾ ಹಿರೇಮಠ ಅವರಿಗೆ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಪಿ ಸಿ ಗದ್ದಿಗೌಡರ್, ಶಾಸಕ ಸಿದ್ದು ಸವದಿ ಸೇರಿದಂತೆ ಅಪಾರ ಅಭಿಮಾನಿ ಬಳಗದವರು ಭಾಗಿಯಾಗಿದ್ದರು. ಕಾರ್ಯಕ್ರಮವನ್ನು ನಂದು ಗಾಯಕ್ವಾಡ್ ಸ್ವಾಗತಿಸಿ ರಾಜೇಂದ್ರ ನಾವಿ ವಂದಿಸಿದರು.
ನರೇಂದ್ರ ಮೋದಿ ಅವರು ಬಂದ ನಂತರ ಟ್ರಿಪಲ್ ತಲಾಕ್ ಅನ್ನ ಬ್ಯಾನ್ ಮಾಡಿ ಇನ್ನು ಮುಂದೆ ನೀವು ಟ್ರಿಪಲ್ ತಲಾಕ್ ಕೊಡುವಂತಿಲ್ಲ ಅಂತ ಮುಸ್ಲಿಂ ಹೆಣ್ಣು ಮಕ್ಕಳಿಗೆ ಶಕ್ತಿಯನ್ನು ತುಂಬಿದ್ರಲ್ಲ, ಅದು ನರೇಂದ್ರ ಮೋದಿ ತುಂಬಿದ್ದು. ಮುಸಲ್ಮಾನರ ಓಟಿಗೋಸ್ಕರ ಹಿಂದೂಗಳನ್ನ ಕಾಲ ಕಸಕ್ಕಿಂತ ಕಡೆಯಾಗಿ ಕಾಣುವಂತ ಈ ಜನರನ್ನ ನೀವು ಮತ್ತೊಮ್ಮೆ ಆಯ್ಕೆ ಮಾಡ್ಲಿಕ್ಕೆ ಹೊರಡದ? ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಭಾರತ ರತ್ನ ಕೊಡಬೇಕು ಅಂದ್ರೆ ಯಾರು ಬರ್ಬೇಕಾಯ್ತು ಗೊತ್ತಾ? ಕಾಂಗ್ರೆಸ್ ಗವರ್ಮೆಂಟ್ ಬಿದ್ದು ವಿ ಪಿ ಸಿಂಗರು ಅಧಿಕಾರಕ್ಕೆ ಬಂದು ಬಾಬಾ ಸಾಹೇಬರನ್ನ ಭಾರತ ರತ್ನ ಅಂತ ಕರಿಬೇಕಾಯ್ತು. ಸಾಲದ ಸುಳಿಯಲ್ಲಿ ಮುಳುಗಿಸ್ತಾ ಇರುವಂತ ಸಿದ್ದರಾಮಯ್ಯನವರು ಕರ್ನಾಟಕಕ್ಕೆ ದೊಡ್ಡ ಚೊಂಬು ಕೊಟ್ಟಿದ್ದಾರೆ, ಕನ್ನಡಿಗರಿಗೆ ಮೋಸ ಮಾಡಿದ್ದಾರೆ ಅನ್ನೋದನ್ನ ನಾವು ಅರಿತುಕೊಳ್ಳಿಲ್ಲ ಅಂತಂದ್ರೆ ಬಹಳ ದೊಡ್ಡ ಪ್ರಮಾದ ಆಗುತ್ತೆ ಮಿತ್ರರೇ.
ಮಾಡ್ತಾ ಇದೆಯಲ್ಲ ನಮೋ ಅಂತೇಳಿ, ಇಡೀ ಜಗತ್ತಿನಾದ್ಯಂತನೇ ನಮೋ ಅನಿಸ್ಕೊಳ್ತಕ್ಕಂಥ ಒಬ್ಬ ನಾಯಕನಿಗೆ ಇದೇ ಮನವಿಯನ್ನ ನಮ್ಮ ಸೈನ್ಯ ಮಾಡಿಕೊಂಡಾಗ ಎಷ್ಟು ಕೇಳ್ಕೊಂಡಿದ್ರು ಅಂದ್ರೆ ಒಂದು ಇಪ್ಪತ್ತೈದು ಸಾವಿರ ಅಂತ ಕೇಳ್ಕೊಂಡ್ರೆ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ಜಾಕೆಟ್ಗಳನ್ನ ಕೊಡೋದ್ರ ಮೂಲಕ ಸೈನಿಕರನ್ನು ಬದುಕಿಸ್ತಾ ಇದ್ದಾನಲ್ಲ.